ಕಾಂಬೋಡಿಯಾದಲ್ಲಿ ನಡೆದ ಅಂತರಾಷ್ಟ್ರೀಯ ಥ್ರೋಬಾಲ್ ಪಂದ್ಯದಲ್ಲಿ ಭಾಗವಹಿಸಿ ಭರ್ಜರಿ ಜಯಗಳಿಸಿದ ಭಾರತ ಕ್ರೀಡಾಪಟುಗಳಿಗೆ ದೇವನಹಳ್ಳಿ ಏರ್ಪೋರ್ಟ್ನಲ್ಲಿ ಅದ್ದೂರಿಯಾಗಿ ಸ್ವಾಗತಿಸಿದ್ದಾರೆ. ಫೈನಲ್ ಪಂದ್ಯದಲ್ಲಿ ಮಲೇಷ್ಯಾ ವಿರುದ್ಧ ಭಾರತ ತಂಡ ಭರ್ಜರಿ ಪೈಪೋಟಿ ನೀಡಿ ಗೆದ್ದು ಬೀಗಿದೆ. ಕಪ್ ಗೆದ್ದು ತವರಿಗೆ ಬಂದಂತಹ ಎಂಡೇವರ್ಸ್ ಇಂಟರ್ನ್ಯಾಷನಲ್ ಸ್ಕೂಲ್ ವಿದ್ಯಾರ್ಥಿಗಳಾದ ಅಕ್ಷಯ್ ಮತ್ತು ಚಂದನ್ ರೆಡ್ಡಿ ಸೇರಿ ಇಡೀ ತಂಡವನ್ನ ಪೋಷಕರು, ಶಾಲಾ ಆಡಳಿತ ಮಂಡಳಿ ಹಾಗೂ ಇತರೆ ಗಣ್ಯರು ಆತ್ಮೀಯವಾಗಿ ಬರಮಾಡಿಕೊಂಡರು. ಜಯಶಾಲಿಗಳಾಗಿ ಬಂದಂತಹ ಕ್ರೀಡಾಪಟುಗಳಿಗೆ ಶಾಲಾ ಚೇರ್ಮನ್ ಎಂ.ಎಲ್. ಶಿವಶಂಕರ್, ಪೋಷಕರು, ಅಭಿಮಾನಿಗಳು ಅಭಿನಂದಿಸಿ ಗೌರವಿಸಿದ್ದಾರೆ. ನಂತರ ಮಾತನಾಡಿದ ಶಿವಶಂಕರ್, ದೇಶಕ್ಕೆ ಗೌರವ ತಂದುಕೊಟ್ಟ ಕ್ರೀಡಾಪಟುಗಳಿಗೆ ಮೊದಲು ನಾನು ಅಭಿನಂದಿಸುತ್ತೇನೆ. ಅದರಲ್ಲೂ ನಮ್ಮ ಶಾಲಾ ಮಕ್ಕಳು ಹಾಗೂ ಮಹಿಳಾ ತಂಡದ ಕೋಚ್ ಭಾಗವಹಿಸಿ ಟ್ರೋಫಿ ಗೆದ್ದಿರುವುದು ಬಹಳ ಖುಷಿ ತಂದುಕೊಟ್ಟಿದೆ. ಇದು ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಗೌರವ ಸಿಕ್ಕಂತಾಗಿದೆ. ನಮ್ಮ ಶಾಲೆಯ ಕ್ರೀಡಾಪಟುಗಳಿಗೆ ಎಲ್ಲ ರೀತಿಯ ಸಹಕಾರ ನೀಡಲು ನಾವು ಪ್ರೋತ್ಸಾಹಿಸುತ್ತೇವೆ ಎಂದು ಸಂತೋಷ ವ್ಯಕ್ತಪಡಿಸಿದರು.
ಮತ್ತೆ ನಮ್ಮ ಇಂಡಿಯಾನ ನಾವು ಪ್ರೌಡ್ ಮಾಡಬೇಕು, ಹಾಗೆ ಎಲ್ಲರೂ ಸಪೋರ್ಟ್ ಬೇಕು.
ಹೊರದೇಶಗಳಲ್ಲಿ ಅಲ್ಲ, ಹೊರದೇಶದಲ್ಲಿ ಹೆಣ್ಮಕ್ಳು ಒಂದು ಬಾವುಟ ಆರಿಸುವಂಥದ್ದು ಎಷ್ಟು ಖುಷಿ ತರುತ್ತೆ?
ನಾನು ಇದು ನಾಲ್ಕನೇ ಇಂಟರ್ನ್ಯಾಷನಲ್ ನಾನು ಆಡ್ತಿರೋದು, ನಾಲ್ಕನೇ ಸರಿ ನಾನು ಇಂಡಿಯಾನ ರೆಪ್ರೆಸೆಂಟ್ ಮಾಡ್ತಿರೋದು. ಸೊ ಎಲ್ಲರೂ ಮುಂದೆ ಬರಬೇಕು, ಹಾಗೆ ಹೆಣ್ಮಕ್ಳು ಜಾಸ್ತಿ ಪ್ರೋತ್ಸಾಹ ಕೊಡಬೇಕು.
ಮುಂದಿನ ಏಮ್ ಏನಿದೆ?
ಏಮ್ ಇನ್ನಷ್ಟು ಸರಿ ನಾನು ಇಂಡಿಯಾನ ರೆಪ್ರೆಸೆಂಟ್ ಮಾಡಬೇಕು, ಹಾಗೆ ಇಂಡಿಯಾನ ಪ್ರೌಡ್ ಫೀಲ್ ಮಾಡಬೇಕು.
Your good name?
ನನ್ನ ಹೆಸರು ಕಾರುಣ್ಯ.
ಕಾರುಣ್ಯ.
ಬಹಳ ಖುಷಿ ಇದೆ. ನಮ್ಮ ಒಂದು ಭಾರತ ಕಂಟ್ರಿಯಿಂದ ಇವತ್ತು ಒಂದು ಇಂಟರ್ನ್ಯಾಷನಲ್ ಟೀಮ್ಗೆ, ಕಾಂಬೋಡಿಯಾಗೆ ಥ್ರೋಬಾಲ್ ಒಂದು ಟೀಮ್ಗೆ ಹೋಗಿದ್ವಿ. ಯಾಕಂತಂದ್ರೆ ಡೇ ಒನ್ನಿಂದನೂ ಯಾವ ರೀತಿ ಕಾಂಪಿಟೇಷನ್ ಇರುತ್ತೆ ಅಂತ ನಮಗೆ ಗೊತ್ತಿದೆ. ಹಂಗಾಗಿ ಈ ಒಂದು ಟೀಮ್ಗೆ ನಮ್ಮ ಒಂದು ಸಂಸ್ಥೆಯ ಒಂದು ಎಂಡವರ್ಸ್ ಇಂಟರ್ನ್ಯಾಷನಲ್ ಶಾಲೆಯಿಂದ ಚಂದನ್ ಮತ್ತು ಅಕ್ಷಯ್ ಇಬ್ಬರು ಮಕ್ಕಳು ಸೆಲೆಕ್ಟ್ ಆಗಿರೋದು ನಮಗೆ ಬಹಳ ಒಂದು ವಿಶೇಷ ಒಂದು ಖುಷಿ ಇದೆ. ನಮಗೆ ಚಂದನ್ ಮತ್ತು ಅಕ್ಷಯ್ ಅಷ್ಟೇ ಅಲ್ಲ, ಎಲ್ಲ ಮಕ್ಕಳಿಗೂ ನಾವು ಒಂದೇ ಪ್ರಿಫರೆನ್ಸ್ ಅನ್ನ ಕೊಡ್ತೀವಿ. ಇವತ್ತು ಮಕ್ಕಳು ಒಂದು ಕಾಂಬೋಡಿಯಾಗೆ ಹೋದಾಗ ನಮ್ಮ ಮಕ್ಕಳು ಗೆಲ್ಲಿ ಅನ್ನೋ ಒಂದು ಆತಂಕ ನಮಗಿರಲಿಲ್ಲ. ನಮ್ಮ ಭಾರತ ದೇಶ ಗೆಲ್ಲಲಿ, ಇವತ್ತು ಏನು ಭಾರತ ದೇಶ ಎಲ್ಲ ಒಂದು ಕ್ರೀಡೆಯಲ್ಲೂ ಮುಂದೆ ಬರ್ತಿದೆ, ಅದೇ ರೀತಿ ಒಂದು ಥ್ರೋಬಾಲಲ್ಲಿ ಕೂಡ ಬರಬೇಕು. ಹಂಗಾಗಿ ಇವತ್ತು ಒಂದು ನಮ್ಮ ಕರ್ನಾಟಕಕ್ಕೂ ಮತ್ತು ನಮ್ಮ ಭಾರತ ದೇಶಕ್ಕೂ ಒಂದು ಹೆಮ್ಮೆಯ ತಂದುಕೊಟ್ಟಂಥ ಮಕ್ಕಳಿಗೆ ಎಲ್ಲರಿಗೂ ಒಂದು ಒಳ್ಳೆಯದಾಗಲಿ. ಇವರಿಗೆ ಪ್ರೋತ್ಸಾಹ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ಬೇಕಾದರೂ ನಮ್ಮ ಒಂದು ಸಂಸ್ಥೆಯಿಂದ ಎಲ್ಲ ಪೋಷಕರಿಗೂ ಮತ್ತು ಮಕ್ಕಳಿಗೂ ಇದೇ ರೀತಿ ಸಹಾಯ ನಮ್ಮ ಕಡೆಯಿಂದ ಇರುತ್ತೆ. ಅವರ ಮುಂದಿನ ಭವಿಷ್ಯ ಒಂದು ಒಳ್ಳೆ ರೀತಿಯಲ್ಲಿ ಸಾಗಲಿ ಅಂತ ಹಾರೈಸ್ತಾ ನಾನು ಒಂದು ಅವರಿಗೆ ಶುಭಾಶಯಗಳನ್ನ ಕೋರ್ತೇನೆ. Thank you.